ಹ್ಯಾಟ್ರಿಕ್ ಗೆಲುವು, ಗಂದಗೆ ವಿಶ್ವಾಸ, ಮತ್ತೆ ಅಧ್ಯಕ್ಷನಾಗುವುದು ಖಚಿತ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಸತತ ಮೂರನೇ ಬಾರಿಗೆ ಆಯ್ಕೆಯಾಗುವುದು ಖಚಿತ ಎಂದು ಸಂಘದ ಜಿಲ್ಲಾ ಘಟಕದ ಹಾಲಿ ಅಧ್ಯಕ್ಷ ರಾಜೇಂದ್ರ ಕುಮಾರ್ ಗಂದಗೆ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಡಿಸೆಂಬರ್ 4ರಂದು ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. 66 ನಿರ್ದೇಶಕರು ಹಾಗೂ 6 ತಾಲೂಕಾ ಘಟಕಗಳ ಅಧ್ಯಕ್ಷರು ಸೇರಿ ಒಟ್ಟು 72 ಜನ ಮತ ಚಲಾಯಿಸಲಿದ್ದಾರೆ. ಇವರಲ್ಲಿ 42 ಮಂದಿ ಬೆಂಬಲ ತಮಗಿದೆ ಎಂದು ತಿಳಿಸಿದ್ದಾರೆ. 2 ಅವಧಿಗೆ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಉತ್ತಮ ಕೆಲಸ ಮಾಡಿದ್ದೇನೆ. ನೌಕರರ ಸಮಸ್ಯೆಗಳ ಪರಿಹಾರಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸಿದ್ದೇನೆ. ಇನ್ನೊಂದು ಅವಧಿಗೆ ಅಧ್ಯಕ್ಷನಾಗಿ ಮುಂದುವರಿಯಬೇಕೆಂಬ ಬಯಕೆ ನೌಕರರದ್ದಾಗಿದೆ. ಚುನಾವಣೆಯಲ್ಲಿ ಆಯ್ಕೆಯಾದವರು ತಮ್ಮ ಬೆನ್ನಿಗೆ ನಿಂತಿದ್ದಾರೆ ಎಂದು ತಿಳಿಸಿದ್ದಾರೆ. ರಾಜ್ಯ ಘಟಕದ ಉಪಾಧ್ಯಕ್ಷನಾಗಿ ಜಿಲ್ಲೆಗೆ ಹೆಸರು ತರುವ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ. ರಾಜ್ಯ ಘಟಕದ ಅಧ್ಯಕ್ಷ ಷಡಾಕ್ಷರಿ ಅವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದೇನೆ. ಈ ಬಾರಿಯೂ ರಾಜ್ಯ ಘಟಕದಲ್ಲಿ ಒಳ್ಳೆಯ ಸ್ಥಾನ ದೊರಕುವ ನಿರೀಕ್ಷೆಯಿದೆ ಎಂದು ಹೇಳಿದ್ದಾರೆ. ನಿರ್ದೇಶಕರು ಅಧ್ಯಕ್ಷನಾಗಿ ಪುನರಾಯ್ಕೆಗೊಳಿಸಿದರೆ ಎನ್ಪಿಎಸ್ ರದ್ದುಪಡಿಸಿ ಓಪಿಎಸ್ ಮರು ಜಾರಿ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿ ಸೇರಿದಂತೆ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಶ್ರಮಿಸಲಿದ್ದೇನೆ ಎಂದು ತಿಳಿಸಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಈಗಾಗಲೇ ರೂಪಾಯಿ 1.5 ಕೋಟಿ ವೆಚ್ಚದಲ್ಲಿ ಬೃಹತ್ ಡೈನಿಂಗ್ ಹಾಲ್ ನಿರ್ಮಾಣ ಹಾಗೂ ಭವನದ ನವೀಕರಣ ಮಾಡಲಾಗಿದೆ. ಬರುವ ದಿನಗಳಲ್ಲಿ ರೂಪಾಯಿ 4 ಕೋಟಿ ವೆಚ್ಚದಲ್ಲಿ ಭವನದಲ್ಲಿ ಹವಾನಿಯಂತ್ರಣ ವ್ಯವಸ್ಥೆ, ಮುಂಭಾಗದಲ್ಲಿ ಎಲಿವೇಶನ್, 10 ಅತಿಥಿಗಳ ಕೋಣೆ, ಸಭಾಭವನ, ತೆರೆದ ಕಲ್ಯಾಣ ಮಂಟಪ ಮೊದಲಾದ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಸಂಘ ಹಾಗೂ ನೌಕರರ ಹಿತಕ್ಕಾಗಿ ನೂತನ ನಿರ್ದೇಶಕರು, ತಾಲೂಕಾ ಅಧ್ಯಕ್ಷರು ತಮ್ಮನ್ನು ಬೆಂಬಲಿಸಬೇಕು ಎಂದು ಈ ಮೂಲಕ ಮನವಿಯನ್ನ ಮಾಡಿದ್ದಾರೆ.
ಆತ್ಮೀಯ ಎಲ್ಲ ಬೀದರ್ ಜಿಲ್ಲೆಯ ಸರ್ಕಾರಿ ನೌಕರ ಬಾಂಧವರೇ, ವಿಶೇಷವಾಗಿ ಎಲ್ಲ ಇಲಾಖೆಯಿಂದ 72 ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಜಿಲ್ಲಾ ನೌಕರ ಸಂಘದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಮತ್ತು ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ. ಬೀದರ ನಗರದಲ್ಲಿ 66 ಕ್ಷೇತ್ರಗಳಲ್ಲಿ 36 ಕ್ಷೇತ್ರಗಳಲ್ಲಿ ಆಲ್ರೆಡಿ ಅವಿರೋಧವಾಗಿ 16ನೇ ತಾರೀಕು ಆಗಿತ್ತು. ಮತ್ತು ಚುನಾವಣೆ ಮುಖಾಂತರ 30 ಜನ ಕೂಡ ಆಯ್ಕೆಯಾಗಿ 66 ಜನ ಕೂಡ ಆಯ್ಕೆ ಆಗ್ತಕ್ಕಂಥ ನಗರದಲ್ಲಿ ನಡೀತಾ ಇದೆ. ಅದ್ರ ಜೊತೆಯಲ್ಲಿ 7 ತಾಲೂಕದಲ್ಲಿ ಒಂದು ತಾಲೂಕು ಹುಮನಾಬಾದ್ ತಾಲೂಕು ಸ್ಟೇ ಆಗಿದೆ. 6 ತಾಲೂಕಲ್ಲಿ ಕೂಡ ಚುನಾವಣೆ ನಡೆದಿದೆ. ಅಲ್ಲಿ ಕೂಡ ತಾಲೂಕಾ ಅಧ್ಯಕ್ಷರು ಒಂದೇ ಓಟು ಜಿಲ್ಲಾಧ್ಯಕ್ಷರಿಗೆ ಹಾಕಲಿಕ್ಕೆ ಅವಕಾಶ ಕೂಡ ಇದೆ. ಅದಕ್ಕೆ ಟೋಟಲಿ 72 ನಿರ್ದೇಶಕರು ಕೂಡ ಈಗ ಆಯ್ಕೆಯಾಗಿದ್ದಾರೆ. ಈಗ 72 ನಿರ್ದೇಶಕರು ಬೀದರ್ ಜಿಲ್ಲೆ ನಡೀತಕ್ಕಂಥ 3 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. 3 ಸ್ಥಾನಗಳಲ್ಲಿ ಒಂದು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಒಂದು ರಾಜ್ಯ ಪರಿಷತ್ ಸದಸ್ಯರು ಮತ್ತು ಒಂದು ಖಜಾಂಚಿಗಳು. ನಾನು ಬೀದರ್ ಜಿಲ್ಲೆಯ 3ನೇ ಬಾರಿಗೆ ಹ್ಯಾಟ್ರಿಕ್ ಆಗಿ ಮೂರನೇ ಬಾರಿಗೆ ಆಯ್ಕೆ ಆಗ್ಬೇಕಂತೇಳಿ ನಾನು ಬಯಸ್ತಾ ಇದ್ದೀನಿ. ನಾನು ರಾಜೇಂದ್ರ ಕುಮಾರ್ ಗಂದಗೆ, ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು, ಕಳೆದ 11 ವರ್ಷದಿಂದ ಕೆಲಸ ಕಾರ್ಯಗಳು ಕೂಡ ನಾನು ಮಾಡಿದ್ದೀನಿ. ಜೊತೆಯಲ್ಲಿ ನಮ್ಮ ರಾಜ್ಯ ಪರಿಷತ್ ಸದಸ್ಯರಾಗಿ ನಮ್ಮ ಬಸವರಾಜ್ ಜಕ್ಕ ಆಲ್ರೆಡಿ ಹಾಲಿ ಅವರು ಗೌರವಾಧ್ಯಕ್ಷರು ಕೂಡ ಆಗಿದ್ದಾರೆ. ಈಗ ಚುನಾವಣೆಯಲ್ಲಿ ಅವರಿಗೆ ರಾಜ್ಯ ಪರಿಷತ್ ಸದಸ್ಯರ ನಾಮಿನೇಷನ್ ನಾಮಪತ್ರ ಸಲ್ಲಿಸಿದ್ದೇವೆ. ಜೊತೆಯಲ್ಲಿ ನಮ್ಮ ಖಜಾಂಚಿಗಳಾಗಿ ಮನೋಹರ್ ಕಾಶಿ ಅವರ ನಾಮಪತ್ರ ಕೂಡ ನಾವು ಸಲ್ಲಿಸಿದ್ದೇವೆ. ಅಂದರೆ 3 ಚುನಾವಣೆಯಲ್ಲಿ ಆಗ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ನಾನು ಅಧ್ಯಕ್ಷ, ರಾಜ್ಯ ಪರಿಷತ್ ಸದಸ್ಯ, ಗೌರವಾಧ್ಯಕ್ಷರಾದಂಥ ನಮ್ಮ ಬಸವರಾಜ್ ಜಕ್ಕ ಅವರು ಮತ್ತು ಮನೋಹರ್ ಕಾಶಿ ಅವರು 3 ಜನ ಅಭ್ಯರ್ಥಿಗಳಾಗಿ ಚುನಾವಣೆಯಲ್ಲಿ ಕಣದಲ್ಲಿ ಇದ್ದೀವಿ. ಈಗ 4ನೇ ಡಿಸೆಂಬರ್ಗೆ ಬೀದರ್ ನಗರದಲ್ಲಿ ಚುನಾವಣೆ ಸರ್ಕಾರಿ ನೌಕರರ ಭವನದಲ್ಲಿ ಬೆಳಗ್ಗೆ 9 ಗಂಟೆ 4 ಗಂಟೆವರೆಗೆ ನಡೀತಾ ಇದೆ. ಅದಕ್ಕೆ ನಮ್ಮೆಲ್ಲ 72 ನಿರ್ದೇಶಕ ಬಾಂಧವರಲ್ಲಿ ನಾನು ವಿನಂತಿಸ್ಕೊಳ್ಳೋದು ಇಷ್ಟೇ, ಕಳೆದ 10 ವರ್ಷಗಳ 2 ಅವಧಿಯಲ್ಲಿ ಒಳ್ಳೆಯ ಉತ್ತಮ ಕೆಲಸ ಕಾರ್ಯಗಳು ಇಡೀ ರಾಜ್ಯದಲ್ಲೇ ಮಾದರಿ ಸಂಘ ಮಾಡ್ತಕ್ಕಂಥ ಕೆಲಸ ಕಾರ್ಯ ನಾನು ಮಾಡಿದ್ದೀನಿ. ಬೀದರ್ ನಗರದಲ್ಲಿ ಒಬ್ಬ ಡಿ ಗ್ರೂಪ್ ಇಟ್ಕೊಂಡು ಅಧಿಕಾರಿಗಳೊಳಗೆ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದೀನಿ. ಎಲ್ಲರ ಪಾಲಿಟಿಷಿಯನ್ ಜೊತೆಲಿ ಕೂಡ ಒಂದು ಒಳ್ಳೆ, ಅದು ಯಾವುದೇ ಪಕ್ಷ ಇರ್ಬೋದು, BJP, JDS, Congress ಅವ್ರ ಜೊತೆಲಿ ಕೂಡ ಒಳ್ಳೆಯ ಸಂಬಂಧನ ಕೂಡ ಇಟ್ಕೊಂಡಿದ್ದೀನಿ. ಇರ್ತಕ್ಕಂಥ ಎಲ್ಲ ಬೀದರ್ ನಾಗರಿಕರು ಇರ್ಬೋದು, ಸಮಾಜದ ಮುಖಂಡರು ಇರ್ಬೋದು, ಮತ್ತು ಎಲ್ಲ ಸ್ವಾಮೀಜಿಗಳು ಇರ್ಬೋದು, ಒಂದು ಒಳ್ಳೆ ರೀತಿಯಿಂದ ಕೆಲಸ ಕಾರ್ಯಗಳು ಕಳೆದ 10 ವರ್ಷದಿಂದ ನಾನು ಮಾಡ್ತಾ ಬಂದೀನಿ. ಮತ್ತು 1.5-2 ಕೋಟಿ ರೂಪಾಯಿ ಖರ್ಚದಲ್ಲಿ ನಮ್ಮ ಸರ್ಕಾರಿ ನೌಕರ ಭವನ ಕೂಡ ರಿನೋವೇಷನ್ ಮಾಡಿ ಅದಕ್ಕೂ ಕೂಡ ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಡೈನಿಂಗ್ ಹಾಲ್ ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲೆಲ್ಲ ಇಡೀ ಕಲ್ಯಾಣ ಕರ್ನಾಟಕ ಅಂದರೆ ಗುಲ್ಬರ್ಗ ತನಕ ತಗೊಂಡಾಗ 15,000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಡೈನಿಂಗ್ ಹಾಲ್ ಎಲ್ಲೂ ಇಲ್ಲ. ಅದು ಇರ್ತಕ್ಕಂಥ ಏಕೈಕ ನಮ್ಮ ಬೀದರ್ ನಗರ ಮತ್ತು ನಮ್ಮ ಸರ್ಕಾರಿ ನೌಕರ ಭವನ. ಅಂದರೆ ಅದು ಹೈಟೆಕ್ ಆಗ್ತಕ್ಕಂಥ ಸರ್ಕಾರಿ ನೌಕರ ಭವನ ಕೂಡ ನಿರ್ಮಾಣ ಮಾಡಿ ಒಳ್ಳೆಯ ಕೆಲಸ ಕಾರ್ಯಗಳು ಕೂಡ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೆ ಇವತ್ತು ದಿವಸ ಮತ್ತೆ ನಾನು ಮೂರನೇ ಅವಧಿಗೆ ಹ್ಯಾಟ್ರಿಕನ್ನು ವಿಜಯವನ್ನು ಸಾಧಿಸ್ಬೇಕಂತ ತಿಳ್ಕೊಂಡು ಇವತ್ತು ದಿವಸ ಮೂರನೇ ಅವಧಿ ಕೂಡ ನಾನು ಜಿಲ್ಲಾಧ್ಯಕ್ಷನಾಗಿ ನಾಮಿನೇಷನ್ ಕೂಡ ಮಾಡಿದ್ದೇನೆ. ಅದಕ್ಕೆ ಎಲ್ಲ ನಮ್ಮ 22 ನಿರ್ದೇಶಕರನ್ನು ವಿನಂತಿಸ್ಕೊಳ್ಳೋದು ಇಷ್ಟೇ, ತಾವೇನು ಈ ಸಲ ಏನು ನಾನು ಇಲ್ಲಿವರೆಗೆ ಏನು ಕೆಲಸ ಮಾಡೀನಿ, ಇದಕ್ಕಿಂತಲೂ ಉತ್ತಮ ರೀತಿಯಾದಂಥ ಕೆಲಸ ಕಾರ್ಯಗಳು ಇನ್ನೂ ಬಹಳಷ್ಟು ಕೆಲಸ ಕಾರ್ಯಗಳು ಕೂಡ ನಾನು ಮಾಡಬೇಕಾಗ್ಯದ. ಅದಕ್ಕೆ ಈ ಮುಂದಿನ ಒಂದು ವರ್ಷದ ಅವಧಿಯಲ್ಲಿ 4 ಕೋಟಿ ವೆಚ್ಚದಲ್ಲಿ ನಾನು ಕೂಡ ಪ್ರಾಜೆಕ್ಟ್ ಕೂಡ ಹಾಕೊಂಡಿದ್ದೀನಿ. ಅದಕ್ಕೆ ಇರ್ತಕ್ಕಂಥ ಏನು ಡೈನಿಂಗ್ ಹಾಲ್ ಇರ್ಬೋದು, ಮೇನ್ ಹಾಲ್ ಇರ್ಬೋದು, ಎರಡಕ್ಕೂ ಕೂಡ ಏರ್ ಕಂಡೀಷನ್ ಮಾಡ್ಬೇಕಂತ ಹೇಳಿ ನನ್ನ ಒಂದು ಕನಸಿದೆ. ಮತ್ತು ಫ್ರಂಟ್ ಎಲೆಕ್ಷನ್ ಆಗ್ಬೇಕಂತೇಳಿ ಕೂಡ ಕನಸಿದೆ. ಜೊತೆಲಿ 10 ಕೋಣೆಗಳನ್ನು ಕೂಡ ಸೂಟ್ ರೂಮ್ ಮಾಡ್ಬೇಕಂತೇಳಿ ಕೂಡ ಮಾಡ್ತಕ್ಕಂಥ ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು 2 ಮೀಟಿಂಗ್ ಹಾಲ್ಗಳು ಈ ಬೀದರ್ ನಗರದ ಎಲ್ಲ ಅಸೋಸಿಯೇಷನ್ ಸೇರಿದರೆ ನೂರಾರು ಅಸೋಸಿಯೇಷನ್ಗಳಿದೆ ಬೀದರ್ ನಗರದಲ್ಲಿ ನಮ್ಮ ನೌಕರ ಸಂಘ. ಅವರಿಗೆ ಕೂಡ ಒಂದು ಮೀಟಿಂಗ್ ಹಾಲ್, ಅವ್ರಿಗೆ ಉಚಿತವಾಗಿ ಮೀಟಿಂಗ್ ಹಾಲ್ ಕೂಡ ಭಾಷಣ ಮಾಡಲಿಕ್ಕೆ ಮೀಟಿಂಗ್ ಹಾಲ್ ಕೂಡ ಮಾಡ್ತೇವೆ, ಅದು ಪ್ಲ್ಯಾನ್ ಮಾಡಿದ್ವಿ. ಮತ್ತು ಓಪನ್ ಕಲ್ಯಾಣ ಮಂಟಪ ಇನ್ನೂ ಭಾಳಷ್ಟು ಜಾಗ ಇದೆ ನಮ್ಮ ಹತ್ರ. ಅದಕ್ಕೆ ಒಂದು ಓಪನ್ ಕಲ್ಯಾಣ ಮಂಟಪ ಸಾಯಂಕಾಲ ಯಾರೋ ಮದುವೆ ಮಾಡ್ಕೊ ಅವ್ರಿಗೆ ಕೂಡ ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಿ. ಅದಕ್ಕೆ ಮುಂದಿನ ಯೋಜನೆ ಕೂಡ ನಾನು ಒಳ್ಳೆ ರೀತಿಯಿಂದ ಇಲ್ಲಿವರೆಗೆ ಸರ್ಕಾರಿ ನೌಕರ ಭವನಕ್ಕೆ ಒಂದು ಒಳ್ಳೆ ಹೈಟೆಕ್ ಲುಕ್ ಕೊಡ್ತಕ್ಕಂಥ ಕೆಲಸ ಮಾಡೀನಿ. ಮತ್ತು ಬೀದರ್ ಎಲ್ಲೇ ಎಂತೆಂಥ ಸಮಸ್ಯೆಗಳು ಬಂದಾಗ ನೌಕರಸ್ಥರು ಇರ್ಬೋದು, ನೌಕರ್ಸ್ ಮೇಲೆ ಹಲ್ಲೆ ಆದಾಗ ಕೂಡ ಅದಕ್ಕೆ ಪ್ರೊಟೆಸ್ಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಯಾವುದೇ ಒಂದು ಪ್ರಮೋಷನ್ಸ್ ಇರ್ಬೋದು, ಟ್ರಾನ್ಸ್ಫರ್ಸ್ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಕೂಡ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಾನು ಮಾಡಿದ್ದೀನಿ. ಅದಕ್ಕೆ ಈ ಸಲ ಕೂಡ ನನಗೆ ಅವಕಾಶ ಇದೆ ರಾಜ್ಯದಲ್ಲಿ ಆಲ್ರೆಡಿ ರಾಜ್ಯದ ಉಪಾಧ್ಯಕ್ಷನಾಗಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರ ಒಂದು ಕೈ ಬಲಪಡಿಸಲಿಕ್ಕೆ ಮತ್ತು ಅವರ ಒಂದು ಆಶೀರ್ವಾದದಿಂದ ನಾನು ಇಲ್ಲಿ ಕೂಡ ಅಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ. ಅದಕ್ಕೆ ಈ ಸಲ ಬೀದರ್ ನಗರ ಇರ್ತಕ್ಕಂಥ ಎಲ್ಲ ಮತದಾರರು 72 ಜನ ನಿರ್ದೇಶಕರು ವಿನಂತಿಸ್ಕೊಳ್ತಾ ಇದ್ದೀನಿ, ಒಳ್ಳೆಯವರಿಗೆ ಅವಕಾಶ ಕೊಟ್ಟರೆ ಒಳ್ಳೆ ಕೆಲಸ ಕಾರ್ಯಗಳು ಕೂಡ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾನು ಇಲ್ಲಿವರೆಗೆ ನಾನು ಹೇಳ್ತಕ್ಕಂಥ ಮಾಡಿ ತೋರಿಸೀನಿ, ಅದು ಮುಂದಿನೂ ಕೂಡ ನಾನು ಮಾಡಿಸ್ ತೋರ್ತಕ್ಕಂಥ ಕೆಲಸ 101% ನಾನು ಮಾಡ್ತೀನಿ. ಅದಕ್ಕೆ ನಮ್ಮ ಏನು ಬೆಂಬಲಿಗರಿದ್ದೀವಿ 3 ಜನ ನಾವು, ಒಂದು ರಾಜ್ಯ ಪರಿಷತ್ ಇರ್ಬೋದು, ಜಿಲ್ಲಾಧ್ಯಕ್ಷ ಇರ್ಬೋದು, ಮತ್ತು ಖಜಾಂಚಿಗಳವರು, ಅವೆಲ್ಲರೂ ಸೇರಿ ಪ್ರಚಂಡ ಬಹುಮತದಿಂದ ಆರಿದ್ರೆ ಅಂತಂದರೆ ಇನ್ನೊಂದು ಅವಧಿಗೆ ಎಲ್ಲವೂ ಕೂಡ ನಾನು ಏನು ಹೇಳ್ತಾ ಇದ್ದೀನಿ 101% ಆ ಕೆಲಸ ಕಾರ್ಯಗಳು ಕೂಡ ಮಾಡ್ತೀನಿ. ಮತ್ತು ಈ ಸಲ ನೀವೆಲ್ಲರೂ ಅವಕಾಶ ಕೊಟ್ರೆ ಅಂದರೆ ರಾಜ್ಯದಲ್ಲಿ ಕೂಡ ನನಗೆ ಒಂದು ಒಳ್ಳೆಯ ದೊಡ್ಡ ಹುದ್ದೆ ಕೂಡ ಸಿಗ್ಲಿಕ್ಕೆ ಅವಕಾಶ ಇದೆ. ಫಾರ್ ಎಕ್ಸಾಂಪಲ್ ಹೇಳ್ಬೋದು, ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಮುಖವಾದ ಹುದ್ದೆಗಳು, ಅದು ಕಾರ್ಯದರ್ಶಿ ಇರ್ಬೋದು, ಖಜಾಂಚಿಗಳಾಗಿರ್ಬೋದು, ಗೌರವಾಧ್ಯಕ್ಷ ಆಗಿರ್ಬೋದು, ಅಲ್ಲಿ ರಾಜ್ಯ ಮಟ್ಟದ ಕೂಡ ನನಗೆ ಸೀನಿಯರ್ ಆಗಿರೋದ್ರಿಂದ ಮತ್ತು ನಾನು ಕೂಡ ರಾಜ್ಯದಲ್ಲಿ ಒಂದು ದೊಡ್ಡ ಉನ್ನತವಾದ ಉಪಾಧ್ಯಕ್ಷಕ್ಕಿಂತ ದೊಡ್ಡ ಹುದ್ದೆ ಕೂಡ ಕೊಡ್ಲಿಕ್ಕೆ ನನಗೆ ಅವಕಾಶ ಇದೆ. ನನಗೆ 72 ಜನ ಇಂಥ ಸುವರ್ಣ ಅವಕಾಶಗಳನ್ನು ತಾವು ಕಳ್ಕೊಬೇಡ್ರಿ. ಒಂದು ಸಲ ಈ ಥರ ನಮ್ಮ ಒಂದು ಅವಕಾಶಗಳನ್ನು ಕಳ್ಕೊಂಡ್ರಿ, ಈ ಭವನ ಇರ್ಬೋದು, ಸರ್ಕಾರಿ ನೌಕರ ಸಂಘ ಇರ್ಬೋದು, ನಾವೇನು ಡೆವಲಪ್ಮೆಂಟ್ ಮಾಡಿದೀವಲ್ಲ ಅವೆಲ್ಲವೂ ಕೂಡ ಹಾಳಾಗ್ತಕ್ಕಂಥ ಕೆಲಸ ಆಗ್ತಂತೇಳಿ ನಾನು ನಿರ್ದೇಶಕರು ವಿನಂತಿಸ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲ ಏನು ಡಿಪಾರ್ಟ್ಮೆಂಟ್ದಲ್ಲಿ ಎಲೆಕ್ಟ್ ಆಗಿ ಬಂದಿರಿ, ನೀವೆಲ್ಲರೂ ಕೂಡ ಡಿಪಾರ್ಟ್ಮೆಂಟ್ದವ್ರು ಕೂಡ ನಮ್ಮ ನಿರ್ದೇಶಕರು ತಾವು ಹೇಳಬೇಕು, ಒಳ್ಳೆ ವ್ಯಕ್ತಿಗಳನ್ನು ಕೂಡ ಆರಿಸ್ರಿ, ಒಳ್ಳೆ ವ್ಯಕ್ತಿಗಳ ಆರಿಸಿದಾಗ ಒಳ್ಳೆ ಕೆಲಸ ಕಾರ್ಯಗಳಾಗ್ತದೆ ಅಂತೇಳಿ ನಮ್ಮೆಲ್ಲ ನಿರ್ದೇಶಕ ಬಾಂಧವರು ಡಿಪಾರ್ಟ್ಮೆಂಟ್ ಯಾರು ಗೆಲ್ಲಿಸಿರೋ ಡೈರೆಕ್ಟರ್ಗಳು ಯಾರು ಮನೋ ಪರಿವರ್ತನೆ ಮಾಡ್ರಿ, ಅವ್ರು ಒಳ್ಳೆ ವ್ಯಕ್ತಿಗಳನ್ನು ಆರಿಸಿ ಕಳಿಸ್ರಿ ಅಂತೇಳಿ ಎಲ್ಲ ನೌಕರ ಬಂದವರಿಗೆ ಸಂಬಂಧಪಟ್ಟ ಇಲಾಖೆ ಡೈರೆಕ್ಟರ್ಗಳಿಗೆ ಅವರಿಗೆ ಒಂದು ವಿನಂತಿ ಮಾಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಾನು ರಾಜೇಂದ್ರ ಕುಮಾರ್ ಗಂದಗೆ, ರಾಜ್ಯದ ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಹಾಲಿ ಜಿಲ್ಲಾಧ್ಯಕ್ಷ ಕಾಂಟೆಸ್ಟ್ ಅಭ್ಯರ್ಥಿ ನಾನು.
ನಾನು ಶಿಕ್ಷಣ ಇಲಾಖೆಯಿಂದ ಅವಿರೋಧವಾಗಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಬರುವ 4ನೇ ತಾರೀಕು ನಡೆಯುವ ಜಿಲ್ಲಾ ಪದಾಧಿಕಾರಿಗಳ ಚುನಾವಣೆಯಲ್ಲಿ ರಾಜ್ಯ ಪರಿಷತ್ ಸದಸ್ಯನಾಗಿ ಅಭ್ಯರ್ಥಿಯಾಗಿ ಆಕಾಂಕ್ಷಿಯಾಗಿದ್ದೇನೆ. ಎಲ್ಲ ಸದಸ್ಯರು, ಎಲ್ಲ ಇಲಾಖೆಯ ನಿರ್ದೇಶಕರು ಬಹುಮತದಿಂದ ಆಯ್ಕೆ ಮಾಡಲು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ.
ನಾನು ಮನೋಹರ್ ಕಾಶಿ ಅಂತ. ನಾನು ಈ ಒಂದು ಕಳೆದ ಚುನಾವಣೆಯಲ್ಲಿ ಜಿಲ್ಲಾ ಒಂದು ಸಂಘದ ವತಿಯಿಂದ ಪ್ರಾಥಮಿಕ ವಿಭಾಗದಿಂದ ನಾನು ಆಯ್ಕೆಯಾಗಿದ್ದೇನೆ. ಆದ್ದರಿಂದ ಬರ್ತಕ್ಕಂಥ ಡಿಸೆಂಬರ್ 4 ತಾರೀಕಿಗೆ ನಮ್ಮ ಒಂದು ಜಿಲ್ಲೆಯ ಖಜಾಂಚಿಯ ಒಂದು ಚುನಾವಣೆ ಇದೆ. ದಯಮಾಡಿ ತಮ್ಮೆಲ್ಲರೂ ಒಂದು ಕಳಕಳಿ ಮನವಿ ಮಾಡ್ಕೊಳ್ಳೋದಂದರೆ, ಗೆದ್ದಿರ್ತಕ್ಕಂಥ ನಿರ್ದೇಶಕರು 72 ನಿರ್ದೇಶಕರು ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಪ್ರಚಂಡ ಬಹುಮತದಿಂದ ನಮ್ಮನ್ನು ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿಂದ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ನಾನು ಶ್ರೀ ಮನೋಹರ್ ಕಾಶಿ, ಖಜಾಂಚಿಯ ಅಭ್ಯರ್ಥಿ.